ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮಾರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹಿ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. Spandana Vahiniಯ ಸಮಸ್ತ ವೀಕ್ಷಕರಿಗೆ ಗಣೇಶ್ ಗುಂಡೇರ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ನಾವು ಏಳನೇ ದಿನದ ಪಾರಾಯಣವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಿಂದಿನ ಭಾಗದಲ್ಲಿ ಅಂದ್ರೆ ಆರನೇ ದಿನ ದಿನದ ಪಾರಾಯಣದಲ್ಲಿ ನಾವು ಗುರು ಶಿಷ್ಯರ ಕಥೆಗಳನ್ನು ಕೇಳ್ತಾ ಉತ್ತಂಕ ಎನ್ನುವ ಶಿಷ್ಯ ಆ ಆತ ಏನ್ ಮಾಡ್ತಾನೆ, ಪೌಷ್ಯ ಅಂತಕ್ಕಂಥ ಮಹಾರಾಜನ ಆಸ್ಥಾನಕ್ಕೆ ಗುರುದಕ್ಷಿಣೆಯನ್ನ ಬೇಡಲು ಬಂದಿರ್ತಾನೆ. ಗುರುದಕ್ಷಿಣೆ ಅಂತಂದ್ರೆ ಅವ್ರ ಗುರುಗಳು ಹೇಳಿರ್ತಾರೆ, ಎರಡು ಕರ್ಣ ಗುರುಗಳು ಗುರುಪತ್ನಿಯವರಿಗೆ ಎರಡು ಕರ್ಣಕುಂಡಲಗಳನ್ನ ನೀನು ಮಹಾರಾಣಿಯಿಂದ ಬೇಡಿ ತಾಂಬಂದ್ ನನಗೆ ಕೊಟ್ರೆ ಅದೇ ಗುರುದಕ್ಷಿಣೆ ಅಂತೇಳಿ ಹೇಳಿರ್ತಾರೆ. ಅದನ್ನ ಪಾಲಿಸೋದಕ್ಕೋಸ್ಕರ ಈ ಉತ್ತಂಕ ಋಷಿಕುಮಾರ ಆ ರಾಜನ ಆಸ್ಥಾನಕ್ಕೆ ಬಂದಿರ್ತಾರೆ. ಎಲ್ಲಿ? ಪೌಷ್ಯನ ಪೌಷ್ಯ ಮಹಾರಾಜನ ಆಸ್ಥಾನಕ್ಕೆ. ಅಲ್ಲಿ ಗುರುದಕ್ಷಿಣೆಯನ್ನು ಬೇಡೋದಕ್ಕೋಸ್ಕರವಾಗಿ ಸೀದಾ ನೇರವಾಗಿ ರಾಜನ ಹತ್ತಿರ ಬಂದು ರಾಜನ ಹತ್ತಿರ ಕೇಳ್ತಾರೆ. ಯಾರು? ಋಷಿಕುಮಾರರು. ಅಂದ್ರೆ ಆ ಯಾರು ಋಷಿಕುಮಾರ್ ಅಂದ್ರೆ ಉತ್ತಂಕ ಮುನಿ, ಉತ್ತಂಕ ಋಷಿಕುಮಾರರು ಏನಂತ ಕೇಳ್ತಾರೆ, ನಾನು ಗುರುದಕ್ಷಿಣೆಗೋಸ್ಕರವಾಗಿ ಎರಡು ಕರ್ಣಕುಂಡಲಗಳನ್ನ ನಿಮ್ಮ ಮಹಾರಾಣಿಯ ಮುಖಾಂತರವಾಗಿ ಪಡೆಯಲು ನಾನು ಬಂದಿದ್ದೀನಿ, ನನಗೆ ಅದನ್ನ ದಯಪಾಲಿಸು ಅಂತೇಳಿ ಕೇಳ್ತಾನೆ. ಆವಾಗ ನೇರವಾಗಿ ಮಹಾರಾಜ ಅಂತಃಪುರದಲ್ಲಿ ನನ್ನ ಪತ್ನಿ ಇದ್ದಾಳೆ, ಮಹಾರಾಣಿ ಇದ್ದಾಳೆ, ನೀವು ನೇರವಾಗಿ ಅಲ್ಲಿ ಹೋಗಿ ಅವ ಅವಳಲ್ಲೇ ಯಾಚನೆ ಮಾಡ್ರಿ, ಕೊಡ್ತಾಳೆ ಅಂತೇಳಿ ಮಹಾರಾಜ ಹೇಳ್ ಕಳಿಸ್ತಾನೆ. ಆಗ ಋಷಿಕುಮಾರ ಸೀದಾ ಆ ಮಹಾರಾಣಿ ಇರ್ತಕ್ಕಂಥ ಕೊಠಡಿಗೆ ಹೋಗ್ತಾನೆ. ಅಲ್ಲಿ ಹೋದ್ರೆ ಮಹಾರಾಣಿ ಇರೋದಿಲ್ಲ, ಮಹಾರಾಣಿ ಕಾಣೋದೇ ಇಲ್ಲ. ಮಹಾರಾಣಿ ಕಾಣ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಬಂದ್ಬಿಟ್ಟು ಮಹಾರಾಜನಿಗೆ ಹೇಳ್ತಾನೆ, ಮಹಾರಾಜ ನೀನೇನು ಆಟ ಆಡ್ತಾ ಇದೀಯಾ, ಏನ್ ನೀನು ಅಲ್ಲಿ ನೋಡಿದ್ರೆ ಮಹಾರಾಣಿನೇ ಇಲ್ಲ, ನೀ ಹೋಗಿ ಮಹಾರಾಣಿ ಹತ್ರ ಯಾಚನೆ ಮಾಡಂತ ನನಗೆ ಅಲ್ಲಿ ಕಳಿಸ್ತಾ ಇದೆಯಲ್ಲ ಅಂತಂದಾಗ ಆ ಮಹಾರಾಜನಿಗೆ ಗೊತ್ತಾಗುತ್ತೆ. ಆ ಮಹಾರಾಜ ಸ್ವಲ್ಪ ಯೋಚನೆ ಮಾಡಿ ಋಷಿಕುಮಾರನಿಗೆ ನಯವಾಗಿನೇ ಹೇಳ್ತಾನೆ. ಯಾವ ರೀತಿ ಅಂದ್ರೆ, ಋಷಿಕುಮಾರರೇ, ನನ್ನ ಪತ್ನಿ ಪತಿವ್ರತ ಇದ್ದಾಳೆ, ಅಪವಿತ್ರವಾಗಿರ್ತಕ್ಕಂಥ ಮನಸ್ಕರಿಗೆ, ಅಪವಿತ್ರವುಳ್ಳಂತಹ ಮನಸ್ಸನ್ನ ಉಳ್ಳವರಿಗೆ ನನ್ನ ಪತ್ನಿ ದರ್ಶನವನ್ನ ಕೊಡುವುದಿಲ್ಲ ಅಂತ ಹೇಳ್ತಾರೆ. ಯಾರು? ಮಹಾರಾಜ ಹೇಳ್ತಾನೆ. ಆವಾಗ ಉತ್ತಂಕ ಮಹರ್ಷಿ ಸ್ವಲ್ಪ ಕಾಲ ಯೋಚನೆ ಮಾಡಿ, ಓ ಹೌದು, ಆವಾಗ ಹೇಳ್ತಾನೆ, ಏನ್ ಹೇಳ್ತಾನೆ, ನಿಜ, ನಿನ್ನೆಯ ದಿವಸ ಅವಸರದಲ್ಲಿ ನಾನು ನಿಂತುಕೊಂಡೇ ಆಚಮನ ಕ್ರಿಯೆಯನ್ನ ಮುಗಿಸಿಬಿಟ್ಟೆನು, ನಾನು ಮಾಡಿದ್ದು ತಪ್ಪಾಯ್ತು, ನಿನ್ನೆ ನಾನು ನಿಂತ್ಕೊಂಡೇ ಆಚಮನ ಕ್ರಿಯೆಯನ್ನ ಮಾಡಿದೆ, ಇದೇ ನಿಮ್ಮ ಅಪವಿತ್ರಗೆ ಅಪವಿತ್ರತೆಗೆ ಕಾರಣ. ನಿಂತುಕೊಂಡು ಅಥವಾ ಪ್ರಯಾಣ ಮಾಡುತ್ತಿರುವಾಗ ಮಾಡುವ ಆಚಮನವು ಕರ್ತನನ್ನು ಅಪವಿತ್ರಗೊಳಿಸುತ್ತದೆ ಮಹಾರಾಜ ಈ ರೀತಿಯಾಗಿ ಹೇಳ್ತಾನೆ. ಆವಾಗ ಉತ್ತಂಕ ಹೇಳ್ತಾನೆ, ನಿನ್ನ ಮಾತು ನ್ಯಾಯವಾಗಿದೆ ಎಂದು ಹೇಳಿ ತನ್ನ ಮುಖ ಪಾದ ಪಾಣಿಗಳನ್ನ ಚೆನ್ನಾಗಿ ತೊಳೆದುಕೊಂಡು ಪೂರ್ವಾಭಿಮುಖವಾಗಿ ಕುಳಿತು ಶಬ್ದರಹಿತವಾಗಿ ಗುಳ್ಳೆಗಳಿಲ್ಲದ ತಣ್ಣಗಿರುವ ನೀರಿನಿಂದ ಹೃದಯಕ್ಕೆ ನೇರವಾಗಿ ಸೇರುವ ರೀತಿಯಲ್ಲಿ ಮೂರು ಬಾರಿ ಆಚಮನ ಮಾಡಿ ಎರಡು ಬಾರಿ ಅಂಗುಷ್ಟದ ಮೂಲಭಾಗದಿಂದ ಮುಖ, ತುಟಿ, ಕಣ್ಣುಗಳು, ಮೂಗು ಮೊದಲಾದ ಇಂದ್ರಿಯ ಗೋಳಕಗಳನ್ನ ಪರಿಪೂ ಪರಿಮಾ ಪರಿಮಾರ್ಜಿಸಿ ಅಂದ್ರೆ ಸ್ಪರ್ಶಿಸಿ ಶುದ್ಧಾಚಮನವನ್ನು ಪೂರೈಸಿ ಅಂತಃಪುರವನ್ನು ಪ್ರವೇಶಿಸಿದನು. ಆವಾಗ ಋಷಿಕುಮಾರ್ ಈ ರೀತಿಯಾದ ಕ್ರಿಯೆಯನ್ನು ಮಾಡಿ ಆಚಮನ ಆಚಮನ ಕ್ರಿಯೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತೇಳಿ ಇಲ್ಲಿ ವಿವರಿಸಿ ಹೇಳ್ತಿದ್ದಾರೆ ಅವರು. ಆ ರೀತಿಯಾಗಿ ವಿವರಿಸಿ ಶುದ್ಧವಾಗಿ ಆಚಮನವನ್ನ ಆಚರಣೆ ಮಾಡಿ ರಾಜನ ಮಾತು ನಿಜವಾಯಿತು. ಆವಾಗ ರಾಜನ ಮಾತು ನಿಜ ಆಯ್ತು. ಏನಂದ್ರೆ, ನನ್ನ ನನ್ನ ಪತ್ನಿ ಪತಿವ್ರತಿ ಅಂತ ಹೇಳಿದ್ದ ಮಹಾರಾಜ. ಆವಾಗ ರಾಜನ ಮಾತು ನಿಜ ಆಯ್ತು. ಅಂದ್ರೆ ಆವಾಗ ಮಹಾ ಮಹಾರಾಣಿ ಈ ಋಷಿಕುಮಾರರಿಗೆ ಕಣ್ಣಿಗೆ ಕಾಣಿಸ್ತಾಳ. ಅವಾಗ ಉತ್ತಂಕನು ಒಳಗೆ ಪ್ರವೇಶಿಸುತ್ತಲೇ ಪೌಷ್ಯ ಪತ್ನಿಯು ಪ್ರತ್ಯುತ್ಥಾನ ಮಾಡಿ ಹೇಳಿದಳು. ನೇರವಾಗಿ ಮಹಾರಾಣಿ ಕಣ್ಣಿಗೆ ಕಂಡ ತಕ್ಷಣನೇ ಮಹಾರಾಣಿ ಹೇಳ್ತಿದ್ದಾಳೆ, ಪೂಜ್ಯರೇ, ತಮ್ಮನ್ನು ಆದರಪೂರ್ವಕವಾಗಿ ಸ್ವಾಗತಿಸು ಸ್ವಾಗತ ಸ್ವಾಗತಿಸುತ್ತೇನೆ. ಈ ಕಿಂಕರಿಯು ತಮಗಾಗಿ ಏನು ಮಾಡಬೇಕಾಗಿದೆ ಎಂಬುದನ್ನ ಆಜ್ಞಾಪಿಸಿರಿ. ನೀವು ಆಜ್ಞಾಪನೆ ಮಾಡಿರಿ, ನಾನು ಏನ್ ನಿಮ್ಮ ಸೇವೆ ಮಾಡಬೇಕು, ನನ್ನಿಂದ ಏನಾಗಬೇಕು ಅಂತೇಳಿ ಹೇಳ್ರಿ ಅಂತೇಳಿ ಮಹಾರಾಣಿ ವಿನಯಪೂರ್ವಕವಾಗಿ ಗುರುಕುಮಾರನನ್ನ ಬೇಡ್ಕೊಳ್ತಾಳೆ. ಅವಾಗ ಮಹಾರಾಣಿ ಆ, ಅವಾಗ ಇವರು ಋಷಿಕುಮಾರರು ಹೇಳ್ತಾರೆ, ಮಹಾರಾಣಿ, ನೀನು ಧರಿಸಿರುವ ಎರಡು ಕರ್ಣಕುಂಡಲಗಳನ್ನ ಗುರುದಕ್ಷಿಣೆಯ ರೂಪವಾಗಿ ನಮ್ಮ ಗುರುಗಳಿಗೆ ಅರ್ಪಿಸಬೇಕಾಗಿದೆ. ಅವುಗಳನ್ನೇ ನಿನ್ನಿಂದ ಯಾಚಿಸಿ ಪಡೆಯಲು ಬಂದಿರುವೆನು. ನೀನು ಅದನ್ನ ನನಗೆ ಕೊಡುವುದು ಸಾಧುವಾಗಿದೆ. ಎಷ್ಟು ವಿನಯವಾಗಿ ಕೇಳ್ತಾರೆ ಅಂದ್ರೆ, ವಾಗ್ವಾದ ಅನ್ನೋದು ಅವಾಗ ಆ ರೀತಿಯಾಗಿತ್ತು. ಅದನ್ನ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಾಗ್ವಾದವನ್ನ ಹೇಳ್ತಾ ಹೋಗ್ತಿದ್ದಾರೆ. ಅದು ಯಾವ ರೀತಿ ವಾಗ್ವಾದ ಇತ್ತು, ಎಷ್ಟು ನಯ ವಿನಯನ ತುಂಬಿತ್ತು ಅವರು ಮಾತಾಡ್ತಕ್ಕಂಥ ಮಾತುಕತೆಗಳಲ್ಲಿ ಅನ್ನೋದನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ತೋರಿಸಿದ್ದಾರೆ. ಈ ರೀತಿಯಾಗಿ ವಿನಯವಾಗಿ ಆ ಇವರು ಋಷಿಕುಮಾರರು ಮಹಾರಾಣಿಯಲ್ಲಿ ಯಾಚನೆಯನ್ನ ಮಾಡ್ತಾರೆ, ಅಂದ್ರೆ ಬೇಡ್ತಾರೆ, ನಿಮ್ಮ ಎರಡು ಕರ್ಣಕುಂಡಲಗಳನ್ನ ನಾನು ಗುರುದಕ್ಷಿಣೆ ರೂಪವಾಗಿ ಕೊಡ್ಬೇಕಾಗಿದೆ, ಆ ಆ ಕರ್ಣಕುಂಡಲಗಳನ್ನ ನನಗೆ ಕೊಡು ಅಂತಂದೇಳಿ ಮಹಾರಾಣಿಯಲ್ಲಿ ಬೇಡ್ತಾರೆ. ಯಾರು? ಋಷಿಕುಮಾರರು. ಮಹಾರಾಣಿಯು ಉತ್ತಂಕನ ಗುರುಭಕ್ತಿಯನ್ನ ಕಂಡು ಬಹುಪ್ರೀತಳಾದಳು. ಮಹಾರಾಣಿಗೆ ತುಂಬಾನೇ ಖುಷಿ ಆಯ್ತು. ದಾನ ಕೊಡಲು ಸತ್ಪಾತ್ರನು ಸಿಕ್ಕುವುದೇ ದುರ್ಲಭವಾದುದರಿಂದ ಸತ್ಪಾತ್ರನೇ ತನ್ನಲ್ಲಿಗೆ ಬಂದಿರುವ ವೇಳೆಯಲ್ಲಿ ಈ ಸದಾವಕಾಶವನ್ನ ಕಳೆದುಕೊಳ್ಳುವುದು ಅನುಚಿತವೆಂದು ಭಾವಿಸಿ ಸಾಧ್ವಿಮಣಿಯು ತನ್ನ ಎರಡು ಕುಂಡಲಗಳನ್ನು ಕಿವಿಗಳಿಂದ ಕಳಚಿ ಉತ್ತಂಕನಿಗೆ ಕೊಟ್ಟು ಹೇಳಿದಳು. ಎಷ್ಟು ಚೆನ್ನಾಗಿದೆ ಅಂದ್ರೆ ಇಲ್ಲಿ ದಾನ ಕೊಡುವುದಕ್ಕೆ ಇಲ್ಲಿ ಮಹಾರಾಣಿ ಆಲೋಚನೆ ಮಾಡೋದನ್ನ ಇಲ್ಲಿ ಹೇಳ್ತಿದಾರೆ ಅವರು. ದಾನ ಕೊಡುವುದು ಅಂತಂದ್ರೆ ಅದರಲ್ಲಿ ಸತ್ಪಾತ್ರರಿಗೆ ದಾನ ಕೊಡುವುದು ಅಂತ ಹೇಳ್ತಾರೆ ಇಲ್ಲಿ. ಅಂದ್ರೆ ದಾನ ಕೊಡುವುದಕ್ಕೆ ಎಲ್ಲರೂ ಯೋಗ್ಯರಲ್ಲ, ಅದರಲ್ಲಿ ಸತ್ಪಾತ್ರರು ಅಂತ ಹೇಳಿರ್ತಾರೆ. ಅಂತರು ಹುಡುಕೊಂಡು ನಮ್ಮ ಹತ್ರನೇ ಬಂದಿದ್ದಾರೆ ಅಂತಂದ್ರೆ ನಾನು ನಿಜವಾಗ್ಲೂ ಪುಣ್ಯಶಾಲಿನಿ, ಇಂಥ ಅವಕಾಶವನ್ನ ನಾನು ಕಳೆದು ಕಳೆದುಕೋಬಾರದು ಅಂತೇಳಿ ಮಹಾರಾಣಿ ಆಲೋಚನೆ ಮಾಡಿ ಅವಾಗ ಮಹಾರಾಣಿ ಹೇಳ್ತಿದ್ದಾಳೆ, ಬ್ರಾಹ್ಮಣೋತ್ತಮರೇ, ನಾಗರಾಜನಾದ ತಕ್ಷಕನು ಈ ಕರ್ಣಕುಂಡಲಗಳನ್ನ ಅಪಹರಿಸಲು ಸತತವಾಗಿ ಪ್ರಯತ್ನಿಸುತ್ತಿದ್ದನು. ಆದುದರಿಂದ ಇವುಗಳು ನೀವು ಅಪ್ರಮತ್ತರಾಗಿ ಒಯ್ಯಬೇಕಾಗಿದೆ. ದೇವಿ, ನೀನು ವಿಷಯದಲ್ಲಿ ನಿಶ್ಚಿಂತಳಾಗಿರು. ನನಗೆ ನನ್ನನ್ನು ಭಯಪಡಿಸಲು ನಾಗರಾಜನು ಖಂಡಿತವಾಗಿಯೂ ಸಮರ್ಥನಲ್ಲ. ಇದನ್ನ ನಾಗರಾಜ ಪಡಿಬೇಕು ಅಂತೇಳಿ ಪ್ರಯತ್ನ ಬಹಳ ರೀತಿಯಿಂದ ಪ್ರಯತ್ನ ಪಡ್ತಾನೆ ಇದ್ದಾನೆ. ಇದನ್ನ ನೀವು ಬಹಳ ಹುಷಾರಾಗಿ ತಗೊಂಡು ಹೋಗ್ಬೇಕು. ಬಹಳ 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 ನೀವು ಅದರಲ್ಲಿ ತುಂಬಾನೇ ನೀನು ಬಹಳ ಜಾಗ್ರತೆಯಿಂದ ಈ ಕರ್ಣಕುಂಡಲಗಳನ್ನ ತಗೊಂಡು ತೆಗೆದುಕೊಂಡು ಹೋಗ್ಬೇಕು. ಅದಕ್ಕೆ ಈ ಕುಮಾರ್ ಋಷಿಕುಮಾರ್ ಹೇಳ್ತಾರೆ, ದೇವಿ ನೀನು ವಿಷಯದಲ್ಲಿ ನಿಶ್ಚಿಂತಳಾಗಿರು, ನನ್ನನ್ನ ಭಯಪಡಿಸಲು ನಾಗರಾಜನು ಖಂಡಿತವಾಗಿಯೂ ಸಮರ್ಥನಲ್ಲ, ಅವನಿಗೆ ಅಷ್ಟೊಂದು ಶಕ್ತಿ ಇಲ್ಲ ನನ್ನನ್ನು ಎದುರಿಸುವಷ್ಟು ನಾಗರಾಜನಿಗೆ. ಹೀಗೆ ಪೌಷ್ಯ ಪತ್ನಿಗೆ ಆಶ್ವಾಸನೆ ನೀಡಿ ಅವಳ ಅನುಮತಿಯನ್ನು ಪಡೆದು ಉತ್ತಂಕನು ಪೌಷ್ಯರಾಜನ ಬಳಿಗೆ ಹೋಗಿ ಹೇಳಿದಳು, ರಾಜನ್, ನಾನು ನಿನ್ನ ವಿಷಯದಲ್ಲಿ ಸುಪ್ರೀತನಾಗಿದ್ದೇನೆ. ಪ್ರಮಾಣ ಮಾಡಲು ನಿನ್ನ ಅನುಮತಿಯನ್ನು ಪಡೆಯುವ ಸಲುವಾಗಿ ನಿನ್ನ ಬಳಿಗೆ ಬಂದಿರುವೆನು. ಹೀಗೆ ಹೇಳಿದ ಉತ್ತಂಕನಿಗೆ ಪೌಷ್ಯನು ಹೇಳಿದನು, ಹತ್ತಾರು ವರ್ಷಗಳ ಅಂತರದಲ್ಲಿ ತಮ್ಮಂತಹ ಅತಿಥಿಗಳ ದರ್ಶನ ಲಾಭವು ಸಿಕ್ಕುವುದು. ಸತ್ಪಾತ್ರರು ಸಿಕ್ಕಿದಾಗಲೇ ಶ್ರದ್ಧಾಭಕ್ತಿಗಳನ್ನ ಮಾಡಬೇಕೆಂದು ಧರ್ಮಶಾಸ್ತ್ರಗಳು ಸಾರುತ್ತವೆ. ಸತ್ಪಾತ್ರರು ಸಿಕ್ಕಾಗ ಯಾರೂ ತಪ್ಪದೇನೆ ಅವರ ಅತಿಥಿ ಸತ್ಕಾರ ಆಗಿರಲಿ, ಎಲ್ಲ ರೀತಿಯಾದ ಸತ್ಕಾರವನ್ನು ಮಾಡಿ ಅವರ ಶ್ರದ್ಧಾಭಕ್ತಿಯಿಂದ ಅವರ ಸೇವೆಯನ್ನ ಮಾಡಬೇಕು. ಆದ್ದರಿಂದ ನೀನಿಂದು ಮಾಡುವ ಶ್ರದ್ಧಾ ಶ್ರಾದ್ದಕ್ಕಾಗಿ ತಾವು ಸ್ವಲ್ಪ ಅವಕಾಶಗಳನ್ನ ಕಲ್ಪಿಸಿಕೊಂಡು ನನ್ನ ಸತ್ಕಾರವನ್ನು ಸ್ವೀಕರಿಸಿ ಪ್ರಯಾಣ ಮಾಡಿರಿ. ಅದಕ್ಕೆ ಮಹಾರಾಜ ಏನ್ ಹೇಳ್ತಿದ್ದಾನೆ, ನೀವು ಸತ್ಪಾತ್ರರಾಗಿದ್ದೀರಿ, ನೀವು ಸನ್ಮಾ ಸ ನಿಮ್ಮನ್ನ ನಾನು ಸತ್ಕಾರವನ್ನ ಮಾಡಿ ಉಪ ನಿಮ್ಮ ಸೇವೆಯನ್ನ ಮಾಡಿ ನಾನು ನಿಮಗೆ ಕಳಿಸ್ಕೊಡ್ತೀನಿ, ನೀವು ಅದಕ್ಕೆ ನಾನು ಕೊಡೋ ಸತ್ಕಾರವನ್ನು ಸ್ವೀಕರಿಸಿ ನಂತರ ನೀವು ಪ್ರಯಾಣ ಮಾಡ್ರಿ ಅಂತೇಳಿ ಮಹಾರಾಜ ಮನವಿ ಮಾಡ್ಕೊಳ್ತಾನೆ. ಹಾಗೆ ಆಗಲಿ, ಸ್ವಲ್ಪ ಕಾಲ ಮಾತ್ರವೇ ಇರುತ್ತೇನೆ. ಈಗ ಸಿದ್ಧವಾಗಿರುವ ಸುಸಂಸ್ಕೃತವಾದ ಅನ್ನವನ್ನ ಈ ಕೂಡಲೇ ಆಕ್ಷೇಪಿಸುತ್ತೇನೆ. ರಾಜನು ಹಾಗೆ ಆಗಲೆಂದು ಹೇಳಿ ಆ ವೇಳೆಗೆ ಪಾಕಶಾಲೆಯಲ್ಲಿ ಸಿದ್ಧವಾಗಿದ್ದ ಅನ್ನದಿಂದಲೇ ಉತ್ತಂಕನಿಗೆ ಭೋಜನವನ್ನ ಮಾಡಿಸಿದನು. ಊಟ ಮಾಡಿಸಿ ಅವನಿಗೆ ಆ ತೃಪ್ತಿಪಡಿಸ್ತಾನೆ. ಅಂದ್ರೆ ಆ ಕ್ಷಣದಲ್ಲಿ ಏನಿದೆಯೋ ಅದೇ ಆಹಾರವನ್ನ ನಾನು ಸೇವೆ ಮಾಡ್ತೀನಿ, ಸೇವನೆ ಮಾಡ್ತೀನಿ, ಆದಷ್ಟು ಬೇಗ ನನ್ ನನಗೆ ಇಲ್ಲಿಂದ ಕಳಿಸ್ಕೊಡು ಅಂತೇಳಿ ಋಷಿಕುಮಾರ್ ಹೇಳಿದಾಗ ಹಾಗೆ ಆಗ್ಲಿ ಅಂತೇಳಿ ಆಗ ಆ ಸಮಯದಲ್ಲಿ ಅಡಿಗೆ ಮನೆಯಲ್ಲಿ ಏನು ಊಟ ರೆಡಿ ಇರುತ್ತೋ ಆ ಊಟನೇ ಆ ಋಷಿಕುಮಾರನಿಗೆ ಬಡಿಸಿ ಅವರಿಗೆ ಉಪಚಾರವನ್ನು ಮಾಡ್ತಾರೆ. ಉತ್ತಂಕನು ಭೋಜನಕ್ಕೆಂದು ಕುಳಿತನು. ಆರಿ ತಣ್ಣಗಾದ ಅನ್ನದಲ್ಲಿ ಕೂದಲಿದ್ದುದನ್ನ ಕಂಡೊಡನೆ ಕೋಪಗೊಂಡವನಾಗಿ, ಪರಿಶುದ್ಧವಾದ ಅನ್ನವನ್ನ ನಾನಾಗಿ ಯಾಚಿಸಿದ್ದರೂ ಅಪರಿಶುದ್ಧವಾದ ಅನ್ನವು ಬಡಿಸಲ್ಪಟ್ಟಿದೆ, ಇದಕ್ಕೆ ನೀನು ಅವದಾ ನಿನ್ನ ಔದಾಸೀನ್ಯವೇ ಕಾರಣ, ಇದಕ್ಕೆ ತಕ್ಕ ಶಿಕ್ಷೆಯನ್ನು ನೀನು ಅನುಭವಿಸ ಅನುಭವಿಸಲೇಬೇಕು, ನಿನ್ನ ಕಣ್ಣುಗಳು ಇಂಗಿ ಹೋಗಲಿ ಎಂದು ಶಪಿಸಿದನು. ಋಷಿಕುಮಾರನಿಗೆ ಒಂದೇ ಸಾರಿ ಸಿಟ್ಟು ಬಂದ್ಬಿಡ್ತು. ಸಿಟ್ಟು ಬಂದು ಆ ಅನ್ನದಲ್ಲಿ ಕೂದಲು ಇರುವುದನ್ನ ನೋಡಿ, ನೀನು ಶುದ್ಧವಾಗಿರ್ತಕ್ಕಂಥ ಅನ್ನವನ್ನ ನನಗೆ ಬಡಿಸೋದ್ ಬಿಟ್ಟು ನೀನು ಈ ರೀತಿ ಅಶುದ್ಧವಾದ ಅನ್ನವನ್ನ ನನಗೆ ಬಡಿಸಿದೆಯಾ, ಅದಕ್ಕೆ ಇದಕ್ಕೆ ನಿನ್ನ ಔದಾಸೀನನೇ ಕಾರಣ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆವಾಗ ಋಷಿಕುಮಾರರು ಆ ಥರ ಹೇಳಿ ಆತನಿಗೆ ರಾಜನಿಗೆ ಶಾಪನ ಕೊಟ್ಬಿಡ್ತಾನೆ.
ರಾಜನಿಗೆ ಇದು ಸಹಿಸದಾಯಿತು. ರಾಜನಿಗೆ ಇದು ಸಹಿಸ್ಕೊಳಕ್ ಆಗ್ಲಿಲ್ಲ. ತನ್ನ ಅರಮನೆಯಲ್ಲಿ ಇಂತಹ ಪ್ರಮಾದವು ನಡೆದಿದೆ ಎಂಬುದನ್ನ ರಾಜನು ನಂಬಲೇ ಇಲ್ಲ. ಪರಿಶುದ್ಧವಾದ ಆಹಾರವನ್ನ ಪರಿಶುದ್ಧವಾಗಿರೇ ಪರಿಶುದ್ಧವಾಗಿದೆ ಎಂದು ಹೇಳುವೆಯಾದ್ದರಿಂದ ನಿನಗೆ ಮುಂದೆ ಮಕ್ಕಳಾಗದಿರಲಿ ಎಂದು ರಾಜನು ಉತ್ತಂಕನನ್ನ ಶಪಿಸಿಬಿಟ್ಟನು. ನೀನು ಪರಿಶುದ್ಧವಾಗಿರ್ತಕ್ಕಂಥ ಅನ್ನವನ್ನ ನೀನು ಆ ಪರಿಶುದ್ಧ ಇಲ್ಲ ಅಂತೇಳಿ ನೀನು ಹೇಳಿದೆಲ್ಲ, ಹಂಗಾಗಿ ನಿನಗೂ ಕೂಡ ಮುಂದೆ ಮಕ್ಕಳಾಗದೇ ಇರಲಿ ಅಂತೇಳಿ ಶಾಪ ಕೊಟ್ಬಿಡ್ತಾನೆ. ಯಾರು? ರಾಜನು ಕೂಡ ಉತ್ತಂಕ ಕುಮಾ ಋಷಿಕುಮಾರನಿಗೆ ಶಾಪವನ್ನು ಕೊಡ್ತಾನೆ. ಪರಿಸರ ಶಾಪ ಪ್ರವ ಪ್ರದಾನಗಳಿಂದ ಪೌಷ್ಯ ಉಂತಕ್ ಉತ್ತಂಕರಿಬ್ಬರು ಇಬ್ಬರ ಹೃದಯಗಳಲ್ಲಿ ಕಂಪನವಾಯಿತು. ಕ್ಷಣ ಕೋಪಿಯಾದ ಉತ್ತಂಕನು ರಾಜನಿಗೆ ಹೇಳಿದನು, ಪರಿಶ್ ಅಪರಿಶುದ್ಧವಾದ ಆಹಾರವೆಂದು ಪ್ರತ್ಯಕ್ಷ ಪ್ರಮಾಣದಲ್ಲಿದ್ದರೂ ಅದನ್ನು ಪರಿಶೀಲಿಸದೆ ನನ್ನನ್ನು ಶಪಿಸಿದುದು ಸರ್ವತಾ ನ್ಯಾಯವಲ್ಲ. ಈಗಲಾದರೂ ನನ್ನ ಮುಂದಿರುವ ಅನ್ನವನ್ನ ಪರೀಕ್ಷಿಸಿ ನೋಡು. ಋಷಿಕುಮಾರರು ಹೇಳ್ತಾರೆ ರಾಜನಿಗೆ, ನೀನು ಅಪರಿಶುದ್ಧವಾಗಿರ್ತಕ್ಕಂಥ ಅನ್ನವನ್ನ ಪರಿಶುದ್ಧ ಅಂತ ಯಾವ ರೀತಿಯಾಗಿ ನೀನು ಹೇಳ್ತಾ ಇದೀಯಾ? ಈಗಲಾದ್ರೂ ನಾನು ಪರೀಕ್ಷೆ ಮಾಡಿ ನೋಡು. ರಾಜನು ಉತ್ತಂಕನ ಮಾತಿನಂತೆ ಅನ್ನವನ್ನ ಪರೀಕ್ಷಿಸಿದನು. ಅನ್ನದಲ್ಲಿ ಕೂದಲಿದ್ದುದು ನಿಜವಾಯಿತು. ಅನ್ನದೊಳಗೆ ಕೂದಲಿರುವುದು ಕಾಣಿಸ್ತು ಅವನಿಗೆ. ಅದರಿಂದ ರಾಜನಿಗೆ ಪಶ್ಚಾತ್ತಾಪ ಉಂಟಾಯಿತು. ಅಡಿಗೆ ಮಾಡಿದ ಹೆಂಗಸು ಮುಡಿಯನ್ನ ಬಿಗಿದುಕೊಳ್ಳದೆ ಆಹಾರವನ್ನು ಸಿದ್ಧ ಮಾಡಿದ ಪರಿಣಾಮವಾಗಿ ಆ ಅಕಾರ್ಯವು ನಡಿ ನಡೆಯಿತೆಂದು ವಿಚಾರಣೆಯಾದ ನಂತರ ರಾಜನಿಗೆ ತಿಳಿಯಿತು. ವಿಚಾರಿಸ್ತಾನೆ, ಅಡಿಗೆ ಮಾಡ್ತಕ್ಕಂತಹ ಹೆಣ್ಮಗಳು ಆ ತಾನು ಮಾಡಿರ್ತಕ್ಕಂಥ ಅಚಾತುರ್ಯದಿಂದ, ಅಂದ್ರೆ ಮುಡಿಯನ್ನ ಕಟ್ಟದೇನೆ ಆ ಅನ್ನವನ್ನು ಮಾಡೋದ್ರಿಂದ ಆ ಕೂದಲು ಅದರಲ್ಲಿ ಬಂದು ಬಿದ್ದಿದೆ. ಆ ರೀತಿಯಾಗಿ ತನಿಖೆ ಮಾಡಿದ ಮೇಲೆ ರಾಜನಿಗೆ ತಿಳಿಯುತ್ತೆ. ಅವನು ಋಷಿಕುಮಾರನನ್ನು ಅಂಗಲಾಚಿ ಬೇಡಿದನು, ಭಗವಾನ್, ಕೇವಲ ಅಜ್ಞಾನ ಅಜ್ಞಾನದ ಕಾರಣದಿಂದ ಕೂದಲಿನಿಂದ ಕೂಡಿದ ಮತ್ತು ತಣ್ಣಗಾಗಿದ್ದ ಅನ್ನವು ನಿನ್ನ ಭೋಜನಕ್ಕಾಗಿ ತರಲ್ಪಟ್ಟಿತು. ನಾನು ಪರಿಶೀಲಿಸದೆ ಹೀಗೆ ಮಾಡಿದ್ದು ಮಹಾಪರಾಧವಾಯಿತು. ನನ್ನನ್ನು ದಯವಿಟ್ಟು ಕ್ಷಮಿಸಿರಿ, ಕುರುಡನ ಕುರುಡನಾಗದಂತೆ ಮಾಡಿರಿ. ಉತ್ತಂಕನ ಮನಸ್ಸು ಕೂಡಲೇ ಕರಗಿತು. ಅವರು ಋಷಿಕುಮಾರರಲ್ಲಿ ಮಹಾರಾಜ ಬೇಡಿಕೊಂಡಾಗ ಅವರು ಮನಸ್ಸು ಅವಾಗ ಕರಗುತ್ತೆ, ಮನಸ್ಸು ಕರಗುತ್ತೆ. ಅವಾಗ ಋಷಿಕುಮಾರ್ ಹೇಳ್ತಾರೆ, ಮಹಾರಾಜ, ನನ್ನ ಮಾತೆಂದಿಗೂ ಸುಳ್ಳಾಗಲಾರದು, ಆದರೆ ನಿನ್ನ ಅಂಧತ್ವವು ಚಿರಕಾಲ ಇರುವುದಿಲ್ಲ. ನಿನ್ನ ನಿಷ್ಕಾರಣ ನಿನ್ನ ನಿಷ್ಕಾರಣವಾಗಿ ನೀನು ನಿಷ್ಕಾರಣವಾಗಿ ಕೊಟ್ಟ ಶಾಪವನ್ನ ಈಗಲಾದರೂ ಹಿಂತೆಗೆದುಕೋ. ನೀನು ವಿನಾಕಾರಣ ನನಗೆ ಶಾಪವನ್ನು ಕೊಟ್ಟಿರುವೆ, ಅದನ್ನು ಈಗಲಾದ್ರೂ ನೀನು ಹಿಂತೆಗೆದುಕೋ. ಋಷಿಕುಮಾರನಾಗಿರ್ತಕ್ಕಂಥ ನಾನು ಕೊಟ್ಟಿರ್ತಕ್ಕಂಥ ಶಾಪ ಯಾವಾಗ್ಲೂ ತಟ್ಟೆ ತಟ್ಟುತ್ತೆ, ಅದು ಸುಳ್ಳಾಗಲ್ಲ, ಅದು ನಿನಗೆ ಬಂದೇ ಬರುತ್ತೆ. ಆದ್ರೆ ಅದು ಬಹಳ ಸಮಯದವರೆಗೆ ಇರುವುದಿಲ್ಲ. ನೀನು ಈಗಲಾದರೂ ನೀನು ಕೊಟ್ಟಿರೋ ಶಾಪವನ್ನ ಹಿಂತೆಗೆದುಕೋ. ಬ್ರಾಹ್ಮಣೋತ್ತಮರೇ, ನಾನು ಮಾತ್ರ ಕೊಟ್ಟ ಶಾಪವನ್ನು ಹಿಂತೆಗೆದುಕೊಳ್ಳಲು ಸಾಧ್ಯವಿಲ್ಲ. ನಾನು ಮಾಡಿದುದು ತಪ್ಪಾಗಿದ್ದರೂ ನಿಮ್ಮ ವಿಷಯದಲ್ಲಿ ನನಗುಂಟಾದ ಕೋಪದ ಅಪಶಮನವ ಅಪಶಮನವಿನ್ನೂ ಆಗಿರುವುದಿಲ್ಲ, ಉಪಶಮನವಿನ್ನೂ ಆಗಿರುವುದಿಲ್ಲ. ಅಂದ್ರೆ ಇದು ನಿಮಗೆ ತಿಳಿಯದ ವಿಷಯವೇ, ನಿಮಗೆ ಗೊತ್ತಿರಲೇಬೇಕು. ಇದು ನಾನು ಕೋಪದಿಂದ ಕೊಟ್ಟಿರ್ತಕ್ಕಂಥ ಶಾಪವೇ ಆಗಿದ್ರು ಕೂಡ ಅದು ಇನ್ನು ಉಪಶಮನ ಆಗಿರೋ ಆಗಿರೋದಿಲ್ಲ. ಹಂಗಾಗಿ ಅದು ನಿಮಗೆ ಅದನ್ನ ನಾನು ವಾಪಸ್ ತಗೊಳಕ್ ಬರೋದೇ ಇಲ್ಲ. ಉತ್ತಂಕರೇ, ಬ್ರಾಹ್ಮಣನ ಹೃದಯವು ಬೆಣ್ಣೆಯಂತೆ ಮೃದು, ಆದರೆ ಮಾತು ಮಾತ್ರ ಕಠಿಣ. ಇದಕ್ಕೆ ವಿರುದ್ಧವಾಗಿ ಕ್ಷತ್ರಿಯನ ಮಾತುಗಳು ಬೆಣ್ಣೆಯಂತೆ, ಹೃದಯ ಮಾತ್ರ ಹರಿತವಾದ ಆಯುಧಕ್ಕೆ ಸಮಾನವೆಂಬುದು ನಿಮಗೆ ತಿಳಿಯದೆ. ನನ್ನದೇ ತಪ್ಪ ತಪ್ಪಾಗಿ ನಿಮ್ಮನ್ನ ನಿಷ್ಕಾರಣವಾಗಿ ಶಪಿಸಿರುವೆನೆಂದು ತಿಳಿದಿರುವನೆ ತಿಳಿದಿರುವೆನಾದರೂ ನಿಮ್ಮ ಮೇಲೆ ನನಗೆ ಉಂಟಾಗಿರುವ ಕೋಪದ ಶಾಂತಿ ಇನ್ನೂ ಆಗಿಲ್ಲ. ಆದುದರಿಂದ ಶಾಪವನ್ನ ಹಿಂತೆಗೆದುಕೊಳ್ಳಲಾರೆನು. ಆಗ ಉತ್ತಂಕ ಹೇಳ್ತಾನೆ, ಮಹಾರಾಜ, ನೀನು ಶಾಪವನ್ನ ಹಿಂತೆಗೆದುಕೊಳ್ಳದಿದ್ದರೂ ಶಾಪದ ಪರಿಣಾಮವು ನನ್ನ ಮೇಲೆ ಉಂಟಾಗುವುದಿಲ್ಲ. ಏಕೆಂದರೆ ಪರಿಶುದ್ಧವಾದ ಅನ್ನವನ್ನ ಅಪರಿಶುದ್ಧವೆಂದು ಹೇಳಿದ್ದರೆ ಹೇಳಿದ್ದರೆ ಮಾತ್ರ ನಿನ್ನ ಶಾಪವು ಪರಿಣಾಮಕಾರಿಯಾಗುತ್ತಿತ್ತು. ಅನ್ನವು ಪರಿಶುದ್ಧವಾಗಿದೆ ಎಂದು ನೀನೇ ಒಪ್ಪಿರು, ಅಪರಿಶುದ್ಧವಾಗಿದೆ ಎಂದು ನೀನೇ ಒಪ್ಪಿರುವೆ. ಆದುದರಿಂದ ಶಾಪದ ಭೀತಿಯು ನನಗೆ ಲೇಷ ಮಾತ್ರವೂ ಇಲ್ಲ. ನಾನಿನ್ನು ಹೋಗಿ ಬರುವೆನು ಎಂದು ಹೇಳಿ ಓಲೆಗಳೊಡನೆ ಗುರುಗಳ ಆಶ್ರಮಕ್ಕೆ ಹೊರಟನು. ಆದ್ರೆ ಇಲ್ಲಿ ತಪ್ಪು ಏನ್ ನಡೆದಿದೆ? ಅಪರಿಶುದ್ಧವಾಗಿರ್ತಕ್ಕಂಥ ಅನ್ನವನ್ನ ಪರಿಶುದ್ಧವಾಗಿ ಕೂಡಿರ್ತಕ್ಕಂಥ ಅನ್ನವನ್ನ ಅಪರಿಶುದ್ಧ ಅಂತೇಳಿ ನನಗೆ ಶಾಪ ಕೊಟ್ರಲ್ಲ ನೀವು ಅಂತೇಳಿ ಈತ ರಾಜ ಶಾಪ ಕೊಟ್ಟಿರ್ತಾನೆ. ಆದ್ರೆ ಅಪರಿಶುದ್ಧ ಅದು ಪರಿಶೀಲನೆ ಮಾಡದೇ ಇರೋದು ರಾಜನ ತಪ್ಪು. ಹಾಗಾಗಿ ನೀನ್ ಕೊಟ್ಟಿರತಕ್ಕಂಥ ಶಾಪ ಅದು ನನಗೆ ತಟ್ಟೋದಿಲ್ಲ. ನೀನು ಸುಳ್ಳನ್ನ ಆಡಿರುವೆ, ಸುಳ್ಳು ಆಡಿರೋದು ಅದು ಯಾವವೂ ನನಗೆ ಅದು ನನ್ ನನ್ನವರೆಗೂ ಮುಟ್ಟೋದಿಲ್ಲ, ಅದು ನನಗೆ ತಟ್ಟೋದಿಲ್ಲ. ಹಾಗಾಗಿ ನನಗೆ ಯಾ ನಿನ್ನ ಶಾಪದ ಯಾವ ಭಯವೂ ನನಗಿಲ್ಲ ಅಂತೇಳಿ ಋಷಿಕುಮಾರ ಅಲ್ಲಿದ್ದ ಉತ್ತಂಕ ಮುನಿ ಹೊರಡ್ತಾನೆ. ಆಗ ನಾವು ನಮ್ಮ ಕರ್ತವ್ಯಗಳನ್ನ ಮಾಡುತ್ತಿರೋಣ, ಸಾಧ ಸಾಧ ಸಾಧಯಾಮಸ್ತಾವತ್ ಎಂಬುದಾಗಿ ರಾಜನೊಡನೆ ಹೇಳಿ ಕುಂಡಲಗಳನ್ನು ತೆಗೆದುಕೊಂಡು ಉತ್ತಂಕನು ಅಲ್ಲಿಂದ ಪ್ರಯಾಣ ಮಾಡಿದನು. ಹೋಗುತ್ತಿದ್ದ ದಾರಿಯಲ್ಲಿ ನಗ್ನನಾಗಿದ್ದ ಕ್ಷಪಣಕನೊಬ್ಬನನ್ನ ಉತ್ತಂಕನು ನೋಡಿದನು. ಅವನು ಉತ್ತಂಕನ ಹಿಂದೆಯೇ ನಡೆದು ಬರುತ್ತಿದ್ದನು.
ಉತ್ತಂಕನು ಕ್ಷಣ ಕ್ಷಣಕ್ಕೂ ಅವನನ್ನು ಹಿಂದಿರುಗಿ ನೋಡುತ್ತಿದ್ದನು. ಕೆಲವು ಬಾರಿ ಅವನು ಅದೃಶ್ಯನಾಗುತ್ತಿದ್ದನು. ಕರ್ಣಾಭರಣಗಳನ್ನ ನೆಲದ ಮೇಲಿಟ್ಟು ಉತ್ತಂಕನು ಕರ್ಣ ಕರ್ಮಾನು ಕರ್ಮಾನುಷ್ಠಾನಕ್ಕೆಂದು ಹತ್ತಿರದಲ್ಲಿದ್ದ ನದಿಗೆ ತೆರಳಿದನು. ಆ ಸಮಯ ಆ ಸಮಯವನ್ನೇ ಸಾಧಿಸಿ ಸಾಧಿಸುತ್ತಿದ್ದ ಕ್ಷಪಣನು ಉತ್ತಂಕನನ್ನ ಮರಳಿ ಬರುವುದರೊಳಗಾಗಿ ಓಲೆಗಳನ್ನೆತ್ತಿಕೊಂಡು ಓಡಲು ಮೊದ ಮೊದಲಿಟ್ಟನು. ಉತ್ತಂಕನು ಸ್ನಾನ ಜಪಾದಿಗಳನ್ನ ಯಥಾವತ್ತಾಗಿ ಮುಗಿಸಿ ಪರಿಶುದ್ಧವಾಗಿ ಪರಿಶುದ್ಧನಾಗಿ ದೇವತೆಗಳಿಗೂ ಗುರುಗಳಿಗೂ ನಮಸ್ಕರಿಸಿದ ನಂತರ ತಾನಿಟ್ಟಿದ್ದ ಸ್ಥಳದಲ್ಲಿ ಓಲೆಗಳನ್ನ ಕಾಣದೆ ಓಡಿ ಹೋಗಿ ಹೋಗುತ್ತಿದ್ದ ಕ್ಷಪಣನ ಬೆನ್ನಟ್ಟಿ ಕೆಲವು ನಿಮಿಷಗಳಲ್ಲಿಯೇ ಅವನನ್ನ ಹಿಡಿದು ನಿಲ್ಲಿಸಿದನು. ಒಡನೆ ಕ್ಷ ಕ್ಷಪಣನ ರೂಪ ರೂಪದಲ್ಲಿದ್ದ ತಕ್ಷಕನು ಹಾವಿನ ರೂಪವನ್ನು ತಾಳಿ ಹತ್ತಿರದಲ್ಲಿದ್ದ ಬಿಲದೊಳಗೆ ನುಸುಳಿ ಹೊರಟು ಹೋದನು. ಕೆಲವು ಕ್ಷಣಗಳಲ್ಲಿಯೇ ತಕ್ಷಕನು ಕುಂಡಲಗಳೊಡನೆ ನಾಗಲೋಕವನ್ನು ಪ್ರವೇಶಿಸಿ ತನ್ನ ಅರಮನೆಯೊಳಗೆ ಸೇರಿಕೊಂಡನು. ಈ ರೀತಿಯಾಗಿ ಅವನು ಕುಂಡಲಗಳನ್ನ ಅವನು ತಗ ತೆಗೆದುಕೊಂಡು ಹುತ್ತದೊಳಗೆ ಹೋಗ್ಬಿಡ್ತಾನೆ, ಬಿಲದೊಳಗೆ ಸೇರ್ಕೊಂಡ್ಬಿಡ್ತಾನೆ. ವೇಷಧಾರಿಯು ದುಷ್ಟ ತಕ್ಷಕನೆಂಬುದನ್ನು ತಿಳಿಯಲು ಉತ್ತಂಕನಿಗೆ ಹೆಚ್ಚು ಕಾಲ ಬೇಕಾಗಿರಲಿಲ್ಲ. ರಾಣಿಯು ಹೇಳಿದ್ದ ಮಾತು ಸ್ಮರಣೆಗೆ ಬಂದಿತು. ಆವಾಗ ಈ ರಾಣಿ ಮಹಾರಾಣಿ ಹೇಳಿರ್ತಕ್ಕಂಥ ಮಾತು ಗೊತ್ತಾಗುತ್ತೆ, ಓ ನಾನು ತುಂಬಾನೇ ಹುಷಾರಾಗಿ ಇರ್ಬೇಕಾಗಿತ್ತು, ನಾನೇ ನಿರ್ಲಕ್ಷ್ಯ ಮಾಡಿದ್ನಲ್ಲ ಅಂತೇಳಿ ಆವಾಗ ಗೊತ್ತಾಗುತ್ತೆ. ಉತ್ತಂಕನು ತಕ್ಷಕನ ಬೆನ್ನಟ್ಟಿ ಹೋಗಲು ಕೈಯಲ್ಲಿದ್ದ ಪಲಾಶ ದಂಡದಿಂದ ತಕ್ಷಕನು ನುಸುಳಿದ ಬಿಲವನ್ನ ಅಗೆಯಲು ಮೊದಲಿಟ್ಟನು. ಆದರೆ ದುರ್ ದುರ್ಬಲವಾದ ಪಲಾಶ ದಂಡದಿಂದ ಎಷ್ಟು ತಾನೇ ಅಗೆಯಲು ಸಾಧ್ಯವಾದೀತು? ಆ ತಪಸ್ಸನ್ನ, ಅದು ಪಲಾಶ ದಂಡ ಅಂತಂದ್ರೆ ತಪಸ್ವಿಗಳ ಕೈಯಲ್ಲಿ ಇರುತ್ತದು. ಆ ದಂಡದಿಂದ ಎಷ್ಟು ತಾನೇ ಹುತ್ತ ಬಗೆಯೋದಕ್ಕೆ ಸಾಧ್ಯ ಅಷ್ಟು. ಹಾಗಾಗಿ ಹೆಚ್ಚು ಅಗೆಯಲು ಸಾಧ್ಯ ಅಸಾಧ್ಯವೆಂದು ತೋರಿದರೂ ಉತ್ತಂಕ ತನ್ನ ಕಾರ್ಯವನ್ನ ನಿಲ್ಲಿಸಲು ಯೋಚನೆಯನ್ನೇ ಮಾಡಲಿಲ್ಲ. ಅದು ತುಂಬಾನೇ ಬೇಕು, ಸಮಯ ಬೇಕು ಅಂತಂದ್ರೂ ಅದು ಹೆಚ್ಚು ತೆಗಿಯಕ್ ಆಗ್ತಾ ಇಲ್ಲ ಇದರಿಂದ ಅಂತಂದ್ರು ಆ ಪ್ರಯತ್ನ ಮಾತ್ರ ಉತ್ತಂಕ ಬಿಡ್ತಾ ಇಲ್ಲ, ಮಾಡ್ತಾನೆ ಇದ್ದಾನೆ. ಸುಮ್ನೆ ಅದನ್ನ ಅಗಿತಾನೆ ಇದ್ದಾನೆ, ಅಗಿತಾನೆ ಉತ್ತನ ಅಗಿತಾನೆ ಇದ್ದಾನೆ. ತ್ರಿಲೋಕ ತ್ರಿಲೋಕ ತ್ರಿಲೋಕಾಧಿಪತಿಯಾದ ಇಂದ್ರನಿಗೆ ಉತ್ತಂಕನ ಸಾಹಸವನ್ನು ನೋಡಿ ಕರುಣೆಯುಂಟಾಯಿತು. ಇಂದ್ರ ಉತ್ತಂಕ ಮಾಡ್ತಾ ಇರ್ತಕ್ಕಂಥ ಈ ಸಾಹಸವನ್ನ ಇಂದ್ರದೇವ ನೋಡಿ ಅವನಿಗೆ ಕರುಣೆ ಉಂಟಾಗಿ ಒಡನೆಯೇ ತನ್ನ ವಜ್ರಾಯುಧಕ್ಕೆ ದಂಡದೊಳಗೆ ಪ್ರವೇಶಿಸುವಂತೆಯೂ ಬ್ರಾಹ್ಮಣನಿಗೆ ಸಹಾಯ ಮಾಡುವಂತೆಯೂ ನಿಯಮಿಸಿದನು. ಆ ದಂಡದೊಳಗೆ ತನ್ನ ವಜ್ರಾಯುಧವನ್ನು ಪ್ರವೇಶ ಮಾಡು ಅಂತೇಳಿ ಆಜ್ಞಾಪನೆಯನ್ನು ಮಾಡ್ತಾನೆ. ಯಾರು? ದೇವತೆಗಳ ರಾಜ ಇಂದ್ರ. ವಜ್ರಾಯುಧವು ಪ್ರವೇಶಿಸಿದ ನಂತರ ದುರ್ಲಭವಾಗಿದ್ದ ಪಲಾಶ ದಂಡವು ಉಕ್ಕಿನ ದಂಡವಾಯಿತು. ಅವಾಗೇನಾಯಿತು? ಆ ಪಲಾಶ ಆ ಪಲಾಶ ದಂಡ ಉಕ್ಕಿನ ದಂಡ ಆಗುತ್ತೆ. ಕೆಲವು ಕ್ಷಣದಲ್ಲಿಯೇ ವಜ್ರಾಯುಧದ ಪ್ರಯೋಗದಿಂದ ದೊಡ್ಡ ಸುರಂಗವೇ ಏರ್ಪಟ್ಟಿತು. ಹಂಗೆ ಒಂದೇ ಸಾರಿ ಹಿಂಗೆ ಅದನ್ನ ಹೊಡಿತಿದ್ದಂಗೆ ಆ ಹುತ್ತಕ್ಕೆ ದೊಡ್ಡ ಒಂದು ರಂಧ್ರ, ಅಂದ್ರೆ ಒಂದು ಗುಹೆ ತರ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಸುರಂಗನೆ ಉತ್ಪತ್ತಿ ಆಯ್ತು. ಉತ್ತಂಕನು ತಪ್ ಕಷ್ಟವೇ ಇಲ್ಲದೆ ಸುರಂಗವನ್ನು ಪ್ರವೇಶಿಸಿ ನಾಗಲೋಕಕ್ಕೆ ಹೋದನು. ನಾಗಲೋಕವು ಬಹುದೂರದವರೆಗೂ ಪ್ರಸರಿಸಿದ್ದಿತು. ಹೋಗ್ತಾನೆ ಇದ್ದಾನೆ, ಹೋಗ್ತಾನೆ ಇದ್ದಾನೆ, ಸುಮ್ಮನೆ ದೂರ ಹೋಗ್ತಾನೆ ಇದ್ದಾನೆ. ಅದರ ಅಂತ್ಯವೇ ಕಾಣುತ್ತಿರಲಿಲ್ಲ. ಎಷ್ಟೇ ಹೋದ್ರೂ ಅಂತ್ಯ ಕಾಣಿಸ್ತಾನೆ ಇಲ್ಲ. ಅನೇಕ ವಿಧವಾದ ಪ್ರಸಾದಗಳಿಂದಲೂ ಮಂದಿರಗಳಿಂದಲೂ ಭವನಗಳಿಂದಲೂ ಎತ್ತರವಾದ ಮಂಟಪಗಳಿಂದಲೂ ನೂರಾರು ಮಹಾದ್ವಾರಗಳಿಂದಲೂ ಉದ್ಯಾನವನಗಳಿಂದಲೂ ಸಣ್ಣದಾದ ಮತ್ತು ದೊಡ್ಡದಾದ ಪರಮಾದ್ಭುತವಾದ ವಿಚಾರಕ್ಕೆ ವಿಹಾರಕ್ಕೆ ಯೋಗ್ಯವಾದ ಬಯಲು ಪ್ರದೇಶಗಳಿಂದಲೂ ಶೋಭಿಸುತ್ತಿದ್ದ ನಾಗಲೋಕವನ್ನ ಉತ್ತಂಕನು ಸಂದರ್ಶಿಸಿದನು. ಅಷ್ಟೊಂದು ದೊಡ್ಡದಾಗಿದೆ, ಅಷ್ಟೆಲ್ಲ ಆ ಹುತ್ತದಲ್ಲಿದೆ. ಮಹಾದ್ವಾರದ ಮುಂದೆ ನಿಂತು ಸರ್ಪಗಳನ್ನ ನಾನಾ ಪ್ರಕಾರವಾಗಿ ಸ್ತೋತ್ರ ಮಾಡತೊಡಗಿದನು. ಆ ಮಹಾದ್ವಾರದ ಮಹಾದ್ವಾರದಲ್ಲಿ ನಿಂತು ಆ ಸರ್ಪಗಳನ್ನ ನಾನಾ ಪ್ರಕಾರವಾಗಿ ಸ್ತೋತ್ರ ಮಾಡ್ತಾ ನಿಲ್ತಾನೆ. ಎಲ್ಲಿ? ಆ ಮಹಾದ್ವಾರ, ಪಾತಾಳದ ಮಹಾದ್ವಾರದಲ್ಲಿ. ಇಲ್ಲಿ ಅವನು ಸ್ತೋತ್ರ ಮಾಡ್ತಾನೆ ಉತ್ತಂಕ ಋಷಿ. ಐರಾವತವೆಂಬ ಸರ್ಪವೇ ಸರ್ಪಗಳಿಗೆ ರಾಜನು. ಸರ್ಪಗಳಾದರೂ ಯುದ್ಧದಲ್ಲಿ ಶೌರ್ಯವುಳ್ಳವುಗಳು, ವಾಯುವಿನಿಂದ ಪ್ರೇರಿತವಾದ ಮಿಂಚಿನಿಂದ ಕೂಡಿದ ಸುರಿಮಳೆಯ ಮೋಡಗಳಂತೆ. ಈ ರೀತಿಯ ಅನೇಕ ರೀತಿಯಾಗಿ ಸರ್ಪಗಳನ್ನ ಸ್ತೋತ್ರ ಮಾಡ್ತಾ ಹೋಗ್ತಾನೆ. ಸರ್ಪಗಳು ಯುದ್ಧ ಯುದ್ಧಗಳ ಯುದ್ಧದಲ್ಲಿ ಅಸ್ತ್ರಶಸ್ತ್ರಗಳ ಮಳೆಗರೆಯುತ್ತಾ ಕಾದಾಡುವ ಸಾಮರ್ಥ್ಯಶಾಲಿಗಳಾಗಿವೆ. ಆ ಸರ್ಪಗಳು ಬಹಳ ಸುಂದರವಾಗಿಯೂ ಕಾಮರೂಪವುಳ್ಳವುಗಳಾಗಿಯೂ ವಿಚಿತ್ರ ವೃತ್ತಾಕಾರವುಳ್ಳವುಗಳ ಉಳ್ಳವುಗಳಾಗಿಯೂ ಇವೆ. ಐರಾವತವೆಂಬ ನಾಗನ ಕುಲದಲ್ಲಿ ಹುಟ್ಟಿರುವ ಅನೇಕ ಸರ್ಪಗಳು ಸ್ವರ್ಗ ಲೋಕದ ಮೇಲ್ಭಾಗದಲ್ಲಿ ಸೂರ್ಯನಂತೆ ಶೋಭಿಸುವವು. ಗಂಗಾ ನದಿಯ ಉತ್ತರ ತೀರದಲ್ಲಿ ಅನೇಕ ನಾಗಗಳ ಮನೆಗಳಿವೆ. ಅಲ್ಲಿ ಅಲ್ಲಿ ಇರತಕ್ಕ ಮಹಿಮಾನ್ವಿತವಾದ ಸರ್ಪಗಳನ್ನು, ಹಿಂದೆ ಹೇಳಿದ ಎಲ್ಲ ಸರ್ಪಗಳನ್ನು ನಾನು ಭಕ್ತಿಯಿಂದ ಸ್ತುತಿಸುತ್ತೇನೆ. ಇಲ್ಲಿ ಸ್ತೋತ್ರಗಳ ರೂಪದಲ್ಲಿ, ಶ್ಲೋಕಗಳ ರೂಪದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಆ ಪ್ರಾರ್ಥನೆ, ಸರ್ಪಗಳ ಪ್ರಾರ್ಥನೆ, ಉತ್ತಂಕ ಮಹರ್ಷಿ ಸರ್ಪಗಳ ಪ್ರಾರ್ಥನೆಯನ್ನು ಮಾಡುವುದನ್ನ, ಅದನ್ನೇ ಕನ್ನಡ ಅನುವಾದವನ್ನ ನಾನು ಹೇಳ್ತಾ ಇದ್ದೀನಿ ಇಲ್ಲಿ. ಆದರೆ ಅವನ ಪ್ರಾರ್ಥನೆಯು ಅರಣ್ಯರೋದನವೇ ಆಯಿತು. ಆದರೂ ಋಷಿಕುಮಾರರು ಕೋಪವಿಷ್ಟನ ಋಷಿಕುಮಾರನು ಕೋಪವಿಷ್ಟನಾಗಲಿಲ್ಲ. ತನ್ನ ಮನಸ್ಸನ್ನ ಶಾಂತಿ ಎಂಬ ಕಡಿವಾಣದಿಂದ ಹಿಡಿದು ನಿಲ್ಲಿಸಿದನು. ತನಗೆ ಅಪಕಾರವನ್ನೆಸಗಿದ ತಕ್ಷಣ ತಕ್ಷಕನನ್ನೇ ಪರಿಪರಿಯಾಗಿ ಸ್ತುತಿಸಲು ಪ್ರಾರಂಭಿಸಿದನು. ಆ ಅವನು ಕರ್ಣಕುಂಡಲವನ್ನ ಅಪಹರಣೆ ಮಾಡಿ ತಗೊಂಡು ಹೋದ್ನಲ್ಲ, ಅವನನ್ನೇ ಅತಿ ಹೆಚ್ಚಾಗಿ ಉತ್ತಂಕ ಮುನಿ ಸ್ತೋತ್ರವನ್ನು ಮಾಡ್ತಾ ಹೋಗ್ತಾನೆ. ಏನ್ ಸ್ತೋತ್ರ ಏನ್ ಮಾಡ್ತಾನೆ? ಸಂಸ್ಕೃತ ಶ್ಲೋಕದಲ್ಲಿ ಇರತಕ್ಕಂತ ಈ ಸ್ತುತಿ ಅದನ್ನ ಕನ್ನಡ ಅನುವಾದ ಕೊಟ್ಟಿದ್ದಾರೆ, ಅದನ್ನ ಹೇಳ್ತಾ ಹೋಗ್ತೀನಿ. ಧೃತರಾಷ್ಟ್ರನೆಂಬ ನಾಗರಾಜನ ಸಹೋದರನಾದ ಐರಾವತನ ಹೊರತು ಇನ್ನು ಯಾರಿಗೆ ತಾನೇ ಸೂರ್ಯನ ಕಿರಣಗಳೆಂಬ ಸೇನೆಯ ಸೇನೆಯಲ್ಲಿ ಸಂಚರಿಸುವ ಇಚ್ಛೆ ಉಂಟಾದೀತು. ಧೃತರಾಷ್ಟ್ರನೆಂಬ ನಾಗರಾಜನು ಯಾವಾಗ ದೀಪ್ತನಾಗಿ ಮುಂದುವರಿಯುತ್ತಾನೋ ಆಗ ಎಂಬತ್ತು ನೂರು ಎಂಟು ಸಾವಿರ ಮತ್ತು ಇಪ್ಪತ್ತು ಸಾವಿರ ಅಂದ್ರೆ ಮೂವತ್ತಾರು ಸಾವಿರ ಸೂರ್ಯನ ಕುದುರೆಗಳ ಹಗ್ಗವಾಗಿರುವ ನಾಗಗಳು ಅವನನ್ನು ಅನುಸರಿಸಿ ಹೋಗುತ್ತವೆ. ಹೀಗೆ ಸೂರ್ಯನ ತೇಜಸ್ಸು ಕೂಡ ಧೃತರಾಷ್ಟ್ರನೆಂಬ ಸರ್ಪರಾಜನ ತೇಜಸ್ಸಿನಿಂದ ತಡೆಯಲ್ಪಟ್ಟಿದೆ ತಡೆಯಲ್ಪಟ್ಟು ಸರ್ಪಗಳನ್ನು ಸುಡಲು ಸಮರ್ಥವಾಗುವುದಿಲ್ಲ. ಧೃತರಾಷ್ಟ್ರನೆಂಬ ನಾಗರಾಜನನ್ನು ಸೇವಿಸುವ ಯಾವಾಗಲೂ ಅವನ ಹತ್ತಿರದಲ್ಲಿಯೇ ಇರುವ ಅನೇಕ ಸರ್ಪಗಳಿವೆ. ಅನೇಕ ಸರ್ಪಗಳು ದೂರ ದೇಶಗಳಿಗೆ ಪ್ರವಾಸ ಹೋಗಿವೆ. ನಾನು ಅಂದರೆ ಉತ್ತಂಕನು ಐರಾವತವೆಂಬ ಸರ್ಪವೇ ಹಿರಿಯಣ್ಣನಾಗಿರುವ ಆ ಎಲ್ಲಾ ಸರ್ಪಗಳಿಗೂ ನಮಸ್ಕಾರ ಮಾಡುತ್ತೇನೆ. ಎಲ್ಲಾ ಸರ್ಪಗಳು ಈ ರೀತಿಯಾಗಿರತಕ್ಕಂಥ ಎಲ್ಲಾ ಸರ್ಪಗಳಿಗೂ ಕೂಡ ನಾನು ನಮಸ್ಕಾರ ಮಾಡುತ್ತೇನೆ ಅಂತೇಳಿ ಉತ್ತಂಕ ಮಹರ್ಷಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಯಾವ ತಕ್ಷಕನು ಹಿಂದೆ ಕುರುಕ್ಷೇತ್ರ ಮತ್ತು ಖಾಂಡವ ಪ್ರಸ್ಥಗಳಲ್ಲಿ ವಾಸ ಮಾಡುತ್ತಿದ್ದನೋ ಅಂತಹ ನಾಗರಾಜನಾದ ತಕ್ಷಕನನ್ನು ನಾನು ಕುಂಡಲ ಕುಂಡಲಗಳಿಗೋಸ್ಕರ ಸ್ತೋತ್ರ ಮಾಡುತ್ತಿದ್ದೇನೆ. ಮಹಾತ್ಮನಾದ ಆ ತಕ್ಷಕನು ಮತ್ತು ಅಶ್ವಸೇನನು ಯಾವಾಗಲೂ ಜೊತೆಯಲ್ಲಿಯೇ ಸಂಚಾರ ಮಾಡುವ ಮಾಡುವವರಾಗಿದ್ದಾರೆ. ಅವರಿ ಅವರಿಬ್ಬರು ಇಕ್ಷುಮತಿ ನದಿಯನ್ನ ಅನುಸರಿಸಿ ಇರುವ ಕುರುಕ್ಷೇತ್ರದಲ್ಲಿ ವಾಸ ಮಾಡುತ್ತಿದ್ದರು. ತಕ್ಷಕನಿಗೆ ಶತ್ರುಸೇನನೆಂಬ ಒಬ್ಬ ತಮ್ಮನಿದ್ದಾನೆ. ಅವನು ನಾಗಗಳಲ್ಲಿ ತಾನು ಮುಖ್ಯನಾಗಬೇಕು ಎಂದು ಬಯಸಿ ಮಹಾದ್ಯುಮ್ನ ಮಹಾದ್ಯುಮ್ನವೆಂಬ ತೀರ್ಥದಲ್ಲಿ ತಪಸ್ಸು ಮಾಡುತ್ತಾ ವಾಸ ಮಾಡುತ್ತಿದ್ದಾನೆ. ನಾನು ಮಹಾತ್ಮನಾದ ಆ ಶತ್ರುಸೇನನನ್ನು ಯಾವಾಗಲೂ ನಮಸ್ಕರಿಸುತ್ತೇನೆ. ಈ ರೀತಿಯಾಗಿ ಉತ್ತಂಕನು ಮೇಲೆ ಹೇಳಿದ ಶ್ಲೋಕಗಳಿಂದ ನಾಗಗಳನ್ನ ಸ್ತೋತ್ರ ಮಾಡಿದನು. ಆದರೆ ಅವನಿಗೆ ಕುಂಡಲಗಳು ಸಿಗದಿದ್ದರೂ ಸರ್ಪಗಳಿಂದ ಅಪಾಯ ಉಂಟಾಗಲಿಲ್ಲ. ಆ ಸ್ತೋತ್ರವು ಪಠನದಿಂದ ಇಷ್ಟಪ್ರಾಪ್ತಿಯಾಗದಿದ್ದರೂ ಅನಿಷ್ಟ ಅಂದ್ರೆ ವಿಷವ್ಯಾ ವಿಷವ್ಯಾಪನೆಯ ನಿವಾರಣೆಯಾಯಿತು. ಅದು ಆ ಆ ಸ್ತೋತ್ರದಿಂದ ಇಲ್ಲಿ ಏನಾಯಿತು, ಅವನಿಗೆ ಕರ್ಣಕುಂಡಲಗಳು ಏನು ಸಿಗಲಿಲ್ಲ. ಆದರೆ ಸರ್ಪಗಳಿಂದ ಯಾವುದೇ ರೀತಿಯಾದ ತೊಂದರೆ ಉತ್ತಂಕ ಮುನಿಗೆ ಆಗಲಿಲ್ಲ. ಸರ್ಪಗಳನ್ನ ಸ್ತೋತ್ರ ಮಾಡಿದರೂ ಉತ್ತಂಕನ ಉತ್ತಂಕನಿಗೆ ಕಳೆದು ಹೋದ ಕುಂಡಲಗಳು ಸಿಗಲಿಲ್ಲ. ಆಗ ಅವನು ಮುಂದೇನು ಮಾಡಬೇಕು ಎಂದು ಚಿಂತ ಚಿಂತಾಗ್ರಸ್ತನಾಗಿ ಆಲೋಚಿಸುತ್ತಿರುವಾಗ ಹಾಸುಹೊಕ್ಕಾಗಿರುವ ಅನೇಕ ದಾರಗಳ ಸಮೂಹವನ್ನಿಟ್ಟುಕೊಂಡು ಮೇ ಮೇಲ್ಗೋಲಿನಿಂದ ಅಂದ್ರೆ ವಯನ ದಂಡದಿಂದ ಇಬ್ಬರು ಸ್ತ್ರೀಯರು ಬಟ್ಟೆಯನ್ನ ನೇಯುತ್ತಿರುವುದನ್ನ ನೋಡಿದನು. ಆ ದಾರಗಳು ಅರ್ಧ ಭಾಗ ಬಿಳುಪಾಗಿಯೂ ಉಳಿದ ಅರ್ಧ ಭಾಗ ಕಪ್ಪಾಗಿಯೂ ಇದ್ದವು. ಅಲ್ಲಿ ಆರು ಮಕ್ಕಳು ಹದಿನೇ ಹನ್ನೆರಡು ಗೂಟಗಳು ಗೂಟಗಳುಳ್ಳ ಒಂದು ಚಕ್ರವನ್ನ ತಿರುಗಿಸುತ್ತಿದ್ದರು. ಸಮೀಪದಲ್ಲಿಯೇ ಸುಂದರವಾದ ಕುದುರೆಗಳನ್ನು ಒಬ್ಬ ಮನುಷ್ಯನನ್ನು ಉತ್ತಂಕನು ನೋಡಿದನು. ತಾನು ಕೂಡ ತಾನು ಕಂಡ ವಸ್ತುಗಳನ್ನ ಮಂತ್ರ ಸ್ವರೂಪವಾದ ಈ ಕೆಳಗಿನ ಶ್ಲೋಕಗಳಿಂದ ಸ್ತುತಿಸಿದನು. ಅದು ಯಾವ ರೀತಿಯಾಗಿ ಯಾವ ಸ್ತೋತ್ರವನ್ನು ಮಾಡ್ತಾನೆ, ಮುಂದೆ ಏನು ಕಾಣ್ತಾನೆ, ಏನನ್ನ ನೋಡ್ತಾನೆ, ಮುಂದೆ ಏನಾಗುತ್ತೆ ಅನ್ನೋದನ್ನ ಮತ್ತೆ ಮುಂದಿನ ಭಾಗದಲ್ಲಿ ನೋಡೋಣ. ನಮಸ್ಕಾರ.